ಮಾತ್ರೆಗಳೆಲ್ಲ ನಾನು ಟೈಮಿಗೆ ಸರಿಯಾಗಿ ನುಂಗು, ಟೆನ್ಷನ್ ಮಾಡ್ಕೋಬೇಡ ನೀನು. ಟೆನ್ಷನ್ ಮಾಡ್ಕೊಂಬ ಅಂಥದ್ದೇನಾಗೈತೆ ನೀನು? ನಾವೆಲ್ಲ ಮಾಡ್ತೀವಿ ನಿಮ್ಮ ಮದುವೆನ. ಹಾಂ, ಏನು ತಲೆ ಕೆಡಿಸ್ಕೋಬೇಡ.
ಏ ನಾನೇನು ತಲೆ ಕೆಡಿಸ್ಕೊಂಡಿಲ್ಲ, ಯಾಕೆ ತಲೆ ಎಲ್ಲ ಒಂಥರ ಚಕ್ರ ಚಕ್ರ ಆದಂಗೆ ಆಗ್ಬಿಡ್ತು. ಅದೇನಾಯಿತು ಏನೋ ನನಗೆ ಗೊತ್ತಾಗಲಿಲ್ಲ. ಹಾಸ್ಪಿಟ್ಲಿಗೆ ಹೋಗಿ ನಾನಲ್ಲಿ ಕಣ್ಬಿಟ್ಟಾಗಲೇ ಡಾಕ್ಟ್ರು ನನ್ನ ಕಣ್ಣು ಮುಂದೆ ಮಾತಾಡ್ಸಿದ್ರಲ್ಲ, ಆವಾಗಲೇ ನನಗೆ ಎಚ್ಚರಿಕೆ ಆಗಿದ್ದು, ಇದೇನಪ್ಪ ಇದು ಹಾಸ್ಪಿಟ್ಲಿಗೆ ಬಂದೈತೆ ನಿಮ್ಮಂಗೆ ಆಯ್ತು ನನಗೆ. ಹ್ಞೂ, ಇದು ಯಾಕಪ್ಪ ಆಸ್ಪತ್ರೆಗೆ ಯಾಕಪ್ಪ ಬಂದನಪ್ಪ ನಾನು ಅನ್ನಿಸ್ತು. ಹ್ಞೂ, ನನಗೆ ಆವಾಗಲೇ ಒಂಥರ ಎಚ್ಚರಿಕೆ ಆಗಿದ್ದು, ನನಗೆ ಅಲ್ಲೇವರೆಗೂ ಎಚ್ಚರಿಕೆನೇ ಆಗಿರಲಿಲ್ಲ.
ಬಿಡು, ಏನಾಗಲ್ಲ, ಧೈರ್ಯವಾಗಿರು. ಹಾಂ, ಅದಕ್ಕೆ ಚೆನ್ನಾಗಿ ನೋಡ್ಕೊಂಬತ್ತೆ, ಏನು ಅದಕ್ಕೆ ಅಂಥದ್ದೆಲ್ಲ ಏನಿಲ್ಲ. ಹಾಗೋದ್ರು ಹೋಗ್ತಾಳೆ, ಅವಳ ಬಗ್ಗೆ ಯಾಕೆ ಟೆನ್ಷನ್ ತಾಂತೀಯ? ನಾನು ಹೋಗೋಳಂತೆ ಗಿರ್ಜಿಂಬೆ. ಹಾಂ, ಕುಕು ಕುಕುನಾ ಅನ್ಕೊಂಡಿದ್ರಿಗೆ ಆತು, ಸರಿಯಾಗಾತು ಅಂತ. ಇವಾಗ ನಾನು ಕೆಂಪಿ ತಂಗಿಗೆ ಹೇಳಿದ್ದೀನಿ, ಹ್ಞೂ ನಮ್ಮ ಹುಡ್ಗಗೆ ನಾನೆಲ್ಲ ಮದುವೆ ಮಾಡ್ಕೊಂಬ ಸುಮ್ಮನಿರಂತ. ಅವಳು ಇವಾಗ ಅವಳು ಹೋಗಲ್ಲ ಹೋಗಲ್ಲ ಅಂತ. ಹ್ಞೂ, ಅಲ್ಲಿಗೆ ಅವರು ಸಖತ್ತು ಅನ್ನಿಸ್ತಾರಂತೆ. ಅಯ್ಯಪ್ಪ, ಅಷ್ಟು ಇಷ್ಟು ಅನ್ಸಲ್ಲಂತ ಹುಡುಗಿನ ನಂಗೇನೆ. ಏ ಓ ಅಯ್ಯಮ್ಮಂತನು ಅಯ್ಯೋ ಸಣ್ಣ ಕುಂಡ್ರು ಕೊಡಲ್ವಂತೆ, ನಿಂದ್ರು ಕೊಡಲ್ವಂತೆ, ಇದಕ್ಕೆ ಯಾಕೆ ಅಲ್ಗೆ ಅಡ್ಜಸ್ಟ್ ಆಗಲ್ವಂತೆ ಟೌನ್ನಾಗೆ ಹುಡುಗಿಗೂ. ಅದಕ್ಕೇ ನಾನು ಹೋಗಲ್ಲ ಹೋಗಲ್ಲ, ಯಾಕಪ್ಪ ಹೋಗಲ್ಲ ಹೋಗಲ್ಲ ಅಂತೈತಿ. ಹ್ಞೂ, ಹಂಗೆ ಹೇಳ್ದಂಗೆ ಆತು. ಕೆಂಪಿನಂಗೆ ಅಂದ್ಲು, ಅಕ್ಕ ಸುಮ್ಮನೆ ಮನೇಲಿ ಮದುವೆ ಮಾಡ್ಕೊಳ್ರಕ್ಕ ಅಂತ ನೀನು ಹಂಗಂದಂತೆ, ಅದಕ್ಕೆ ಬಂದು ಹೇಳಿದ್ರು. ಹ್ಞೂ, ಸುಮ್ಮನೆ ಆಗ್ಮಂತೆ. ಹ್ಞೂ, ಆ ಹುಡುಗಿದೇನು ತೀರ್ಮಾನ ಆಗುತ್ತೆ ನೋಡಿ. ಏನಾರ ಮದುವೆ ಹಾಕ್ನಿ ಅಂದ್ರೆ ಆಗ್ಮಂತ ಸುಮ್ಕಿರ್. ನಾವು ಹೇಳಿವ ಅವಾಗ್ಲೇ ನಮ್ಮ ಅನಿಲಣ್ಣನ ಆಗು ಅಂತ ಹೇಳಿದ್ರೆ ಕೇಳಿಲ್ಲ. ಎರಡನೇ ಮದುವೆ ನಾನು ಆಗಲ್ಲಮ್ಮ ಅಂದ್ಲು. ಹ್ಞೂ ನೋಡು ಇವಾಗ ಅದಕ್ಕೆ ಮತ್ತೆ ಎಷ್ಟು ಯಾವತ್ತೂ ಶ್ರೀಮಂತಿಕೆ ನೋಡು ಹೋಗ್ಬಾರ್ದು ಅಂಬೋದು. ಅವನಾದ್ರೂ ಒಳ್ಳೆನಾಗ್ಬೇಕಾ? ಎಷ್ಟೋ ಬಡವ್ರ ಹೆಣ್ಮಕ್ಳು ಅಂತ ಅಯ್ಯೋ ಅನ್ನಿಸ್ತಾರೆ. ಹ್ಞೂ, ಟಿ ಬಿ ವರ್ಸು ದಿನಾನ ಮಂಚದ ಮ್ಯಾಗಳವಾಗಿ ಎಲ್ಲ ಮಡ್ಸಾಕ್ಬೇಕಂತೆ. ತಾಯಿ ಮಗಳು ಮನಿಕೊಂಡಿದ್ದ ಸಮೇತ ಅವು ಮಡ್ಸಾಕ್ಬೇಕಂತೆ. ಅದೆಲ್ಲ ಯಾರ ಕೈಲಾಗುತ್ತೆ ಹೇಳು? ಅದಕ್ಕೆ ಹುಡುಗಿ ಬೇಜಾರು ಇಕ್ಕೆಣೈತಿ. ಹ್ಞೂ, ಇಲ್ಲೋಡು ಬಟ್ಟೆ ಅಂತ ಎಲ್ಲ ಒಗ್ದಾಕ್ಬೇಕಂತೆ, ಎಲ್ಲ ಇದು ವಾಷಿಂಗ್ ಮಿಷಿನ್ಗೆ ಹಾಕ್ಬೇಕಂತೆ. ಎಲ್ಲ ತಾಯಿ ಮಗಳು ಇಬ್ರಿಗೂ ನೀರು ಐಕೆಮಗ್ ಬಟ್ಟೆನೂ ಸಹ ತಗೊಂಡು ಕೊಡ್ಬೇಕಂತೆ. ಹ್ಞೂ, ಅಂಥದ್ದೆಲ್ಲ ಸಾಕ್ರೆ ಯಾರು ಮಾಡ್ತಾರೆ? ಹ್ಞೂ, ಅಲ್ಲ ಎಲ್ಲಾನು ಇವಳು ತಮ್ಮ ಏ ಟೌನ್ನಾಗಳೋದಕ್ಕೆ ಒಂದು ಕೆಬೇಕು ಏಳು. ಹ್ಞೂ, ಇದು ಒಂದು ಕೆಮ್ದಿಲ್ಲದು ಇದ್ರ ತಪ್ಪು ಅಂತಾಳ ಅವಳು ತಮ್ಮ. ಹ್ಞೂ, ಎಲ್ಲ ಸಾಕ್ರಿ ಯಾರು ಮಾಡ್ತಾರಪ್ಪ ಅವ್ರದ್ದು? ಹ್ಞೂ, ಬಟ್ಟೆನೂ ತೆಗ್ದಾಕೋದು, ಮನಿಕೆಂಡ ಮುಡ್ಸಾಕೋದು, ಆ ದಿನ ಒಗಿಬೇಕಂತೆ ಬೆಡ್ಶೀಟ ಅವನ್ನೆಲ್ಲನ. ನೋಡಮ್ಮ ಹೆಂಗೈತಿ ಅವನ್ನೆಲ್ಲ ಯಾರು ಹಾಕ್ ದಿನ ಯಾರು ಒಗಿತಾರಮ್ಮ ಬೆಡ್ಶೀಟ್ಗಳೆಲ್ಲನ? ಏನೋ ಆರು ತಿಂಗಳಿಗೆ ಮೂರು ತಿಂಗಳಿಗೆ ಒಗಿತಾರೆ. ಹಂಗೆ ಮತ್ತು ಅವರು ಒಂಥರ ಮಾತಾಡ್ತಾರೆ. ಹ್ಞೂ, ಆ ಹುಡ್ಗಿ ಕಷ್ಟ ಹುಡ್ಗಿಗೆ ಗೊತ್ತಿರುತ್ತೆ. ಒಳ್ಳೇದು ಕೆಂಪಿನಂಗೆನೆ ಆ ಹುಡ್ಗಿನೂ ಮೆತ್ತಂದು ಪಾಪ. ಹ್ಞೂ, ಯಾರಿಗಾನ ಮಾತಾಡೋಕು ಹಿಂದೆ ಮುಂದೆ ನೋಡುತ್ತಾ. ಅವ್ರ ಅಪ್ಪಯ್ಯ ಮಾಡಿರೋ ಬದುಕ್ತಾಗ. ಹ್ಞೂ, ಅವ್ರ ಅಪ್ಪಯ್ಯ ಮಾಡಿರೋದು. ಹ್ಞೂ, ಒಂದಿಟ್ಟು ದುಡ್ಡು ಗಿಟ್ಟು ಕೊಟ್ಟರು ಅಂತೇಳಿ ಅವ್ರ ಅಪ್ಪಯ್ಯ ಮಾಡಿರೋ ಬದುಕು. ಹ್ಞೂ, ಅವ್ರ ಅಪ್ಪ ಹೆಂಗೆ ಮಾಡಲಿಲ್ಲ ಅಂದಿದ್ರೆ ಆ ಹುಡುಗಿ ಚೆನ್ನಾಗಿರೋದು. ಹ್ಞೂ, ಅವ್ರ ಅಪ್ಪ ಎಲ್ಲ ದುಡ್ಡಿಗೆ ಆಸೆ ಬಿದ್ದಂಗೆ ಮಾಡ್ದೆ, ಏನು ಮಾಡ. ನೀನು ಹೊಟ್ಟೆ ತುಂಬ ಉಣ್ಕೊಂಡು ಚೆನ್ನಾಗಿರಪ್ಪ. ನೀನು ಯಾತು ಯೋಚನೆ ಮಾಡಕ್ಕೆ ಹೋಗ್ಬೇಡ ನೋಡಿ, ಹೇಳಿರ್ತೀನಿ. ಹ್ಞೂ, ಟೆನ್ಷನ್ ಮಾಡ್ಕೊಂಡಿರೋದಕ್ಕೆ ಹಿಂಗಾಗೈತೆ ಅಂದರು ಯಾತು ಟೆನ್ಷನ್ ಮಾಡ್ಕೊಂಬಕ್ಕೆ ಹೋಗ್ಬೇಡ.
ಟೆನ್ಷನ್ ಮಾಡ್ಕೊಂಡಿರೋದು ಅಲ್ಲಿ ಹೇಳಮ್ಮ. ಅದು ಅವಾಗ ಅದೇ ಅವಾಗೆಲ್ಲ ಅವಳು ಹಂಗೆ ಮಾಡಿದ್ಲಲ್ಲ, ಅವಾಗೆಲ್ಲ ರೇಗಾಡಿದ್ನಲ್ಲ, ಅದಕ್ಕೆ ಹಂಗಾಯ್ತು. ಪಟ್ಟಿ ಆ ತಲೆ ಕೆಡ್ಸ್ಕೊಂಬಕ್ಕೋಲ್ಲ, ಯಾವಳು ಹೆಂಗನ ಮಾಡ್ಕೊಂಬ್ಲಳು ನಾನು ಯಾತ ಟೆನ್ಷನ್ಗೆ ಪಟ್ಟಿ ಆತ ಮಾಡ ಅಂತ ತಲೆ ಕೆಡ್ಸ್ಕೊಂಬಕ್ ಹೋಗಲ್ಲ. ಹ್ಞೂ ಯಾರು ಹೆಂಗನ ಮಾಡ್ಕೊಂಡು ಹೋಗ್ಲು, ಸುಮ್ಮನೆ ಮನೆ ಕೆಂಪ್ ಶಣ. ಹ್ಞೂ ನಾನು ಈ ಪಟ್ಟಿ ಆತ ತಲೆ ಕೆಡ್ಸ್ಕೊಂಬಲ್ಲ.
ಹ್ಞೂ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡಣ, ಹೋಗಿ ಮನೆಗೆ ಹೋಗೋ ಕ್ಷಣ ಮಾತ್ರ ನುಂಗಿ ಮನೆಗೆ ಹೋಗಿ ಹೋಗು. ಹ್ಞೂ
ಸರಿ ಆತು ಗಿರ್ಜಿಂಬೆ, ಹೋಗ್ತೀನಿ ಶಣ, ಮನೆ ಕೆಂಪ್ತೀನಿ.
ಅಣ್ಣರು ಮೆತ್ತನೋರು ಇಂಥವಂದ್ರೆ ಸಹಿಸ್ಕೊಂಬಲ್ಲ ಕಣಮ್ಮ, ಬೋಲ್ ಟೆನ್ಷನ್ ತಂಬ್ತಾರೆ. ಅವೆಲ್ಲ ಮೊನ್ನೆ ರೇಗಾಡೋದು ಅದು ಮಾಡಿದ್ನಲ್ಲ ಅಲ್ಲೇ ಒಟುನು ಅವಳು ಬೇರೆ ಹೆಂಗೆ ಮಾತಾಡಿದ್ಲಲ್ಲ, ಆವಾಗಲೇ ಅವ್ನು ಟೆನ್ಷನ್ ಮಾಡ್ಕೊಂಡಿದ್ದು. ಇವಾಗ ನಾವು ಇನ್ನೊಂದು ತಲೆ ಕೆಡಿಸ್ಕೊಂಬಲ್ಲ ಹೇಳಮ್ಮ. ಹ್ಞೂ ನಡಿ, ನಾನು ನಿಮ್ಮ ಅಂತಕ್ಕೆ ಬರ್ಬೇಕಾಯ್ತು ಒಂದಿಟ್ಟು ಬರ್ತೀನಿ ಬಾ. ಯಾಕೆ ನಡಿ ಸಿದ್ಲಿಂಗಂತಾಗೆ ಮಾತಾಡಬೇಕು ಹೇಳಿ. ಅದೇ ನೀವು ವೇದಿಗೆ ಹೇಳಪ್ಪ ಕೊಡ್ಸು ಅಂತ ಹೇಳಿ ಹೇಳಿದ್ರೆ ಕೇಳ್ತಾನೆ, ನೀನಾದರೂ ಹೇಳಿದ್ರೆ ಕೇಳ್ತಾನೆ ಹೇಳು ವೇದ್. ಹ್ಞೂ ಅದಕ್ಕೆ ಸಿದ್ಲಿಂಗಂತ ಒಂದ್ಸತಿ ಮಾತಾಡೋಣ ಅಂತ ಹೇಳಿ ಮಾತಾಡಿ ಕೊಡ್ತಾರೆ ಅಂತ. ಹ್ಞೂ ಪಟ್ಟಿ ಹೇಳಿ ರಾತಿ ಹಿಂಗೆ ಕೊಡ ಕೊಡ್ಸಪ್ಪ ಅಂತೇಳಿ. ಭಾಳ ಒಳ್ಳೆ ಹುಡುಗಿ ದೇವಿಯಮ್ಮ. ಹ್ಞೂ ಸುಮ್ಮನೆ ಮಾಡ್ಕೊಂಡ್ರತ್ತು ನಮ್ಮ ಹುಡುಗರು ಇಬ್ಬರು ಭಾಳನು ಹಿಂಗೆ ಆತು. ದೊಡ್ಡ ನಾಡಿ ಕುಡಿ ದೊಡ್ಡನ್ನ ಒಬ್ಬ ಒಳ್ಳೆ ಸೊಸೆ ಸಿಕ್ತಂಗಾತು. ಹ್ಞೂ ಏನು ಮಾಡ್ತೀಯ, ಇದು ಒಂದು ಹಿಂಗೆ ಆಯ್ತು, ಒಂದು ಹಿಂಗೆ ಆಯ್ತು. ಹ್ಞೂ ಇದು ಯಾವ ನೆಟ್ಕೋಬೇಕ ಆವಾಗಲೇ ಆಗದು ನಡಿ. ಹ್ಞೂ ನಾವು ಅನ್ಕೊಳಂಗೆ ಯಾವುದು ಆಗಲ್ಲ.
ಇಲ್ಲ ಐತೆ ನಮ್ಮ ಮಾಮ. ಏನು ಮಾಮ ಚೆನ್ನಾಗಿದ್ಯಾ?
ಹ್ಞೂ ಸೆಂದಕ್ಕೈದ್ನಪ್ಪ. ಹ್ಞೂ ಇದೇನಿದು ಯಾಕ ನಮ್ಮ ದಿವ್ಯಮ್ಮ ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತ ಅದೇ ಬಂದೈತಿ. ಹಾಂ ಯಾಕ ನಾನು ಹೋಗಲ್ಲ ಹೋಗಲ್ಲ ಅಂತಿತ್ತು, ಯಾತೈತ ಅಲ್ಲೇ ಕರ್ಕೊಂಡೋಗಿ ಕೇಳಾರಪ್ಪ, ನನಗೆ ಒಟ್ಟು ಗೊತ್ತಿಲ್ಲ.
ಫಸ್ಟು ಅಣ್ಣಗೆ ದುಡ್ಡು ಕೊಡು, ದುಡ್ಡು ಕೊಡು ಅಣ್ಣಗೆ.
ಹೇಳಮ್ಮ ತಗ ಕೊಡು.
ಒಂದ್ಸತ್ಕೆಲ್ಲನ ತಗೊಳ್ಳೋಣ. ಹ್ಞೂ ನನಗೆ ನೀನು ದುಡ್ಡು ಕೊಟ್ಟೋಗ್ಲಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ ತಗ.
ನಡೀರಮ್ಮ ಬಿರಿಯಾನಿ ನಡೀರಿ. ಅಲ್ಲ ಇವಾಗ ಏನಂದ್ರು ಅವರು? ಹಾಂ ಕಳಿಸ್ತೀವಿ ಅಂದ್ರೆ ಏನಂದ್ರು?
ಅಲ್ಲ ಆ ಕೆಂಪಿನೂ ಆ ಹುಡುಗ ವೇದು ಆ ಕಿಟ್ಟಪ್ಪ ಅವರೆಲ್ಲನ ಕಳ್ಸಲ್ಲ ಕಳ್ಸಲ್ಲ ಅಂತಾರೆ. ನಾವು ಎಷ್ಟು ಚೆನ್ನಾಗಿ ನೋಡ್ಕೊಂತೀವಿ, ಏನು ಕಡಿಮೆ ಆಗೈತಣ್ಣ ನೋಡೋಣ, ನಮ್ಮ ಮನೆಗೆ ಕಳ್ಸಲ್ಲ ನಿಮ್ಮಂಥವ್ರ ಮನೆಗೆ ಕಳ್ಸಿರ ಹಿಂಗೆ ಹಿಂಗೆ ಅಂತಂದರು. ಅದಕ್ಕೆ ನಾವು ನೀನು ಮಾತಾಡ್ಸ್ಕೊಂಡು ಹೋಗೋಣ ಬಂದ್ವಿ, ಕಳಿಸ್ಲಿಲ್ಲ ಅಂದ್ರೆ ಇನ್ನೇನು ಮಾಡೋಕ್ಕಾಗುತ್ತೆ ಅಂತ.
ಏನೋ ಬುದ್ಧಿ ಐತಂತ ಏನಂತಿ? ಹಾಂ ನಾನು ಕೇಳ್ತೀನಿ ತಾಳಿ. ಓ ಅಂಥವ್ರ ಮನೆ ಕಳಿಸ್ತಾರೆ, ಇನ್ನು ಎಂಥವ್ರ ಮನೆ ಕಳಿಸ್ತಾರ ಅವರು? ಮುಚ್ಕೊಂಡು ಇರ್ಬೇಕು. ಹಾಂ ನಾನು ಮದುವೆ ಮಾಡಿಕೊಟ್ಟೆ ಇದ್ನ ಮೇಲೆ ತಿರ್ಗಿ ಹಾಕಿರ್ ಕರ್ಕೊಂಬಂದು ಇಕ್ಕೋಬೇಕು.
ನಿನ್ನಷ್ಟು ಒಳ್ಳೆ ಗುಣ ಇಲ್ಲ ಬಿಡೋಣ ಅವ್ರಿಗೆ. ಹ್ಞೂ ನಿನ್ನಷ್ಟು ಒಳ್ಳೆ ಗುಣ ಇದ್ದಿದ್ರೆ ಹಿಂಗೆ ಮಾಡ್ತಿರ್ಲಿಲ್ಲ. ಹ್ಞೂ ಅವರು ನಿನ್ನಂಥ ಒಳ್ಳೆ ಗುಣ ಬೆಳೆಸ್ಕೊಂಡಿಲ್ಲ, ಭಾರಿ ಇದಾರೆ ಅವರು. ಏನೇಂದ್ರೂ ಅವ್ರನ್ನ ನಂಬೇಡ. ಹ್ಞೂ ಏ ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ, ಏ ಅವಳು ಬರಲ್ಲ ಅಂತ ಹೇಳ್ತಾ ಇದ್ದಾಳೆ ನಮ್ಮಂಥವ್ರ ಮನೆಗೆ. ಅಲ್ಲ ನಾವೇನು ಹೇಳೋದು ತಪ್ಪೇನಣ್ಣ, ಚೆನ್ನಾಗಿರ್ಬೇಕು, ನಗ್ನಗ್ತಾ ಇರ್ಬೇಕಮ್ಮ, ಎಲ್ಲ ಕೆಲಸ ಕಲ್ತ್ಕ ಅಂತ ಹೇಳೋದು ತಪ್ಪೆ. ಟೌನ್ಗೆ ಅಡ್ಜಸ್ಟ್ ಆಗ್ಬೇಕಣಮ್ಮ, ಸಿಟಿಗೆ ನೀನು ಹಿಂಗೆ ಒಳ್ಳೆಗಿದ್ದಂಗೆ ಇರಬೇಡ ಅಂತ ಏನೋ ಒಂದು ಮಾತು ಹೇಳ್ತೀವಿ, ಬೈದ್ರು ಅಂತ ಅದಕ್ಕೆ ಇದು ಮಾಡ್ಕೊಂತಾರಲ್ಲಣ್ಣ. ಹಾಂ ನಿನ್ನಂಥ ಒಳ್ಳೆ ಮನಸ್ಸಿಲ್ಲ ಬಿಡೋಣ.
ಏ ತೆಗಿಯಮ್ಮ ಅಂತ ನೀನು. ಹಾಂ ನೀನು ಹೇಳೋದು ಸರಿಯಾಗೈತಿ, ಅಡ್ಜಸ್ಟ್ ಹಾಕ್ಕೊಂಡು ಹೋಗ್ಬೇಕು. ಹೆಂಗೆ ನಿಮ್ಮ ಬತ್ತಾವಮ್ಮ ಮನೆ ಅಂದಮೇಲೆ ಅದಕ್ಕೆ ಕರ್ಕೊಬಂದು ನಾನೆಲ್ಲ ಕಳಿಸ್ತೀನಿ ಸುಮ್ಕಿರು.
ನೀನು ನಡಿ ಹೋಗೋಣ, ನಡಿ ಹೋಗೋಣ. ನನ್ನ ಮಗಳುಂಟು ನಾವುಂಟು. ನನ್ನ ಮಗಳನ್ನ ನಾನು ಎಲ್ಲಿ ಕೊಟ್ಟು ಮದುವೆ ಮಾಡಿದ್ನ ಅಲ್ಲಿಗಿರ್ಬೇಕು. ಯಾವನ್ ವೇದ ಹೇಳ್ದಂಗೂ ಕೇಳಲ್ಲ, ಯಾರ ಕೆಂಪು ಹೇಳ್ದಂಗೂ ಕೇಳಲ್ಲ. ನನ್ನ ಮಗಳುಂಟು ನಾವುಂಟು, ಅವರೆಲ್ಲ ಹೇಳಕ್ಕೆ ಅವ್ರು ಯಾರು?
ಹೆಂಗೋ ಅಲ್ಲ ಇದ್ದಾಳೆ ಅಂತ ಹೇಳಿ ಹೇಳಿದ್ರ ಅಲ್ಲಿಗೆ ಹೋದ್ವಿ. ಏನಾರ ಮಾತಾಡಿದ್ರು ಕಳಿಸಲ್ಲ ಅಂತ ಹೇಳಿರು. ಅದಕ್ಕೆ ನಾವು ಹೋಗ್ತಾ ಇದ್ದೀವಿ. ಹೋಗಿ ನೀವೊಂದು ಸತಿ ಮಾತಾಡ್ರಿ, ಹ್ಞೂ ಅದೇನು ಅಂತೇಳಿ. ಆಮೇಲೆ ನೀವು ಮಾತಾಡಿದ್ದಾದ್ಮೇಲೆ ತೀರಾನ ಇನ್ನೊಂದು ಸತಿ ಬೇಕಾದರೆ ಬರ್ತೀವಿ, ನೀವು ಮಾತಾಡ್ರಿ. ಅದಕ್ಕೆ ಅಮ್ಮ ಅಣ್ಣನ ಮಾತಾಡಿಸ್ಕೊಂಡು ಹೋಗ್ಬೇಕು, ಅಣ್ಣಗೆ ದುಡ್ಡು ಕೊಟ್ಟು ಹೋಗ್ಬೇಕಂತ. ನಿನ್ನಂತೂ ಭಾಳ ಇಷ್ಟಪಡುತ್ತೆ ಕಣ್ಮಮ್ಮ. ಹ್ಞೂ ನಮ್ಮ ನಮ್ಮಮ್ಮಯ್ಯ ನಮ್ಮಮ್ಮಯ್ಯ ನಿನ್ನ ನಿನ್ನ ಮಕ್ಕ ನೋಡ್ಕೊಂಡೆ ಮದುವೆ ಮಾಡ್ಕೊಂಡಿದ್ದು, ನಿಂದು ಒಳ್ಳೆ ಮನಸ್ಸು ಅಂತ.
ನನಗೆ ಗೊತ್ತೈತೆ ಬಿಡು ಹೆಂಗೆ ನಮ್ಮ ತಂಗಿಯಮ್ಮ ಅಂತ ನನಗೆ ಗೊತ್ತೈತಿ. ಅವ್ರು ಏನು ಮಾತಾಡಂಗಿಲ್ಲ. ಅವ್ರು ಯಾರು ಅವ್ರು ಹೇಳಕ್ಕೆ ಅವ್ರು ಯಾರು? ನನ್ನ ಮಗಳನ್ನ ಕರ್ಕೊಂಡು ಇಕ್ಕೊಂಡು ಹೋಗಕ್ಕೆ ಅವ್ರು ಯಾರು? ನಾನು ಬಂದಾಗಲೇ ಹೇಳಿದ್ದೀನಿ, ಯಾಕೆ ಕರ್ಕೊಂಬಂದಿದ್ರೆ ಗನ್ವ ನೋಡ್ಕೊಂತಾರೆ ಅಂತ ಹೇಳಿ. ಹಂಗೆ ಹಿಂಗೆ ಅಂತ ಯಾತಾತ ಹೇಳಿರ. ಅವ್ರು ಹೇಳೋವೆಲ್ಲ ನಾನು ನಂಬಲ್ಲ ಕಣಮ್ಮ. ಹ್ಞೂ ನಾನು ನಂಬಲ್ಲ. ಏನು ಮಸ್ತಾಗೈತೆ, ಹೆಂಗೆ ರಾಣ್ ರಾಣಿ ಇದ್ದಂಗೆ ಇರ್ಬೋದು ಅಂತ ಹೇಳಿದ್ದೀನಿ.
ಹ್ಞೂ ಯಾವುದು ಕಮ್ಮಿ ಆಗೈತಣ್ಣ? ನಮ್ಮ ಮನೆಗೆ ನೀನೇ ಬಂದು ನೋಡಿದ್ಯಲ್ಲ, ನಮ್ಮ ಮನೆ ಹೆಂಗೈತೆ ಏನು ಎತ್ತ ಅಂತೇಳಿ. ಹಾಂ, ನಾವು ಅಯ್ಯೋ ಅನ್ನಿಸ್ತೀವಂತೆ. ನಾವು ಕರ್ಕ ನಮ್ಗೆ ಅಯ್ಯೋ ಅನ್ಸಂಗಿದ್ರೆ ನಾವು ಯಾಕೆ ಮದುವೆ ಮಾಡ್ಕೊಂಡು ಹೋಗ್ತಿದ್ವಿ ಹೇಳು, ನೀನೇ ಹೇಳು. ಹಾಂ, ಅಯ್ಯೋ ಅನ್ಸಂಗಿದ್ರೆ ನಾವೆಲ್ಲ ಹಂಗೆಲ್ಲ ಮಾತಾಡಂಗಿದ್ರೆ ನಾವು ಯಾಕೆ ಮದುವೆ ಮಾಡ್ಕೊಂಡು ಹೋಗ್ತಿದ್ವಿ? ಸುಮ್ಮ ಸುಮ್ಮನೆ ಇಲ್ಲದ್ದೆಲ್ಲನ ಇದು ಮಾಡಿ ಆ ಕೆಂಪಿನೂ ಆ ವೇದು ಇದು ಮಾಡ್ತಾರೆ. ಹ್ಞೂ ಹೋಗು, ನೀನೇ ಏನು ಹೇಳ್ತೀಯ ಹೇಳು. ನಾವೀಗ ಏನು ಮಾತಾಡೋಕ್ಕಾಗ್ದಿಲ್ಲದಕ್ಕೆ ಅದೇ ಬಂದ್ವಿ. ನಿನ್ನ ಇಷ್ಟ, ನೀನೇನಾದರೂ ಮಾತಾಡ್ಬೋದು, ನೀನೇನಾದರೂ ಹೇಳ್ಬೋದು, ನೀನು ಹೋಗಿ ಮಾತಾಡು. ಹ್ಞೂ ನಾವೇನು ಮಾತಾಡೋಕ್ಕಾಗಲ್ಲ, ನೀನು ಮಾತಾಡಿದ್ರೆ ನಡೆಯುತ್ತೆ.
ಏನು ತಲೆ ಕೆಡಿಸ್ಬೇಡ ಕಣಮ್ಮ, ನಾನು ಹೋಗಿ ಮಾತಾಡ್ತೀನಿ. ನನ್ನ ಮಗಳುಂಟು ನಾವುಂಟು, ಅವ್ರು ಯಾರು? ಅವ್ರು ಏನು ಕರ್ದಿ ತಕ್ಕ ಬರ್ಬೇಕು, ಸುಮ್ಮನೆ ಇರ್ಬೇಕು. ಇಲ್ಲದೆಲ್ಲ ರಾಜಕೀಯ ಮಾಡಿದ್ರೆ ನನ್ನ ನಡೆಯಲ್ಲ. ಹ್ಞೂ ನೀವು ನಮ್ಮನ್ನು ಏಟ್ ಕಷ್ಟ ಸುಖ ನೋಡ್ಕೊಂತೀರ, ಯೋಟ್ ಹಾಕ್ತೀರ, ಯೋಟ್ ದುಡ್ಡು ಕೊಟ್ಟಿದ್ರೆ ಮದುವೆ ಆದಾಗಿಂದ ಆ ನನ್ನ ಮಕ್ಕಳು ಕೊಟ್ಟವ್ರು ನಮಗೆ. ನಮ್ಮ ಕಿಟ್ಟಪ್ಪ ಒಂದು ರೂಪಾಯಿ ನಮಗೆ ಕಳ್ಕೊಂಡಿಲ್ಲ, ಏನಿಲ್ಲ. ಆ ನನ್ನ ಮಗನ ಹಂಗೆ ಕಳ್ಕೊಂಡಿಲ್ಲ. ಹ್ಞೂ ಅವರೆಲ್ಲ ಹೇಳಕ್ಕೆ ನಮ್ಗೆ ಯಾರು? ಸುಮ್ಮನೆ ಇರ್ಬೇಕು. ಅವ್ರು ಅವ್ರು ಏನು ನಮ್ದು ನಮ್ಮ ಮನೇದೇನು ಕೇಳಂಗಿಲ್ಲ, ನನ್ನ ಮಗಳದೇನು ಕೇಳಂಗಿಲ್ಲ. ಹೋಗಿ ಮಾತಾಡ್ತೀವಿ. ಒಂದು ಸತ್ಕೆಲ್ಲ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಕೊಟ್ಟೋಗ್ತಾರೆ. ಹಿಂಗೆ ಯಾರು ಕೊಟ್ಟೋಗ್ತಾರೆ? ಯಾರು ಕೊಟ್ಟೋಗಲ್ಲ. ಅದಕ್ಕೆ ಈಗ ಐವತ್ತು ಸಾವಿರ ಕೊಟ್ಟವ್ರೆ. ಹ್ಞೂ ನನ್ನ ಮಗಳನ್ನ ನಾನು ನಾನು ಕಳ್ಸಿತ್ತಾಗ ಅವಳು ಇರ್ಬೇಕು ಅಷ್ಟೇ. ನಾನು ಮದುವೆ ಮಾಡಿಕೊಟ್ಟಿತ್ತಾಗ ಅವಳು ಇರಬೇಕು. ಹ್ಞೂ ನಾವು ಯಾರು ಕೆಂಪಿನ ಕೇಳಂಗಿಲ್ಲ, ವೇದನ ಕೇಳಂಗಿಲ್ಲ. ಕೇಳೋ ಅಧಿಕಾರ ಏನೈತೆ? ತಂದಾಗಿರೋ ನಾನು ಕೇಳಬೇಕು. ಹ್ಞೂ ಅವ್ರೇನು ಕೇಳೋ ಅಂಥದ್ದೇನಿಲ್ಲ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.